ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಒಂದು Peas gravy ಮಾಡ್ತಾಯಿದ್ದೀನಿ. ಇದು ಟೇಸ್ಟ್ ಚೆನ್ನಾಗಿರುತ್ತೆ, ತುಂಬ ಸಿಂಪಲಾಗೂ ಕೂಡ ಆಗುತ್ತೆ. ಇದಕ್ಕೆ ಬಟಾಣಿ ತೊಗೊಂಡಿದ್ದೀನಪ್ಪ, ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಪ್ಪ, ನಿಂಬೆಹಣ್ಣು, ಓಕೆನಾ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಎಣ್ಣೆ, ಉಪ್ಪು, ಜೀರಿಗೆ, ಮೆಂತ್ಯ ಪುಡಿಪ್ಪ. ಇದು ಹುರಿದು ಪುಡಿ ಮಾಡಿರೋದು ನೋಡಿಪ್ಪ. ಸ್ವಲ್ಪ ಎಣ್ಣೆ ಹಾಕೋತೀನಿ. ಈರುಳ್ಳಿ ಸ್ಟವ್ ಸಣ್ಣಗೆ ಇಟ್ಕೊಂಡಿದ್ದೀನಿ. ಈರು ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಕಪ್ಪ ಇದಕ್ಕೆ. ಈರುಳ್ಳಿದೆ ಗ್ರೇವಿ ಇದಕ್ಕೆ. ಇದು ಸ್ವಲ್ಪ ಹಾಕ್ತಾ ಇರಲಿ ನೋಡಿ. ಇದಕ್ಕೆ ನೋಡಿಪ್ಪ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದನ್ನು ಮಿಕ್ಸ್ ಗ್ರೈಂಡರ್ ಮಾಡ್ಕೊತೀನಪ್ಪ. ಒಂದೆರಡು ಸಲ ಈ ಥರ ಆಡಿಸಿಯಪ್ಪ. ಆಮೇಲೆ ಬಟಾಣಿ ಹಾಕ್ಕೊಳ್ಳಿ. ಜಾಸ್ತಿ ಏನಾಗೋದು ಬೇಡಪ್ಪ, ಈರುಳ್ಳಿ ಬಟಾಣಿ ಜೊತೆನೇ ಆಗುತ್ತೆ. ಇದು ಇದು ಕೂಡ ಎಲ್ಲದಕ್ಕೂ ಆಗುತ್ತೆಪ್ಪ, ನಿಮಗೆ ಸಿಂಪಲಾಗೂ ಆಗುತ್ತೆ, ಜಾಸ್ತಿ ಮಸಾಲೆಗಳು ಇಲ್ಲ, ಎಲ್ಲದಕ್ಕೂ ಆಗುತ್ತೆ. ಚಪಾತಿ, ರೊಟ್ಟಿ, ಪುಲ್ಕ ಎಲ್ಲದಕ್ಕೂ ಆಗುತ್ತೆ. ಸ್ವಲ್ಪ ಸ್ಟವ್ ಜಾಸ್ತಿ ಇಟ್ಕೊಳ್ಳಿ. ಸ್ವಲ್ಪ ಅರಿಶಿನಪ್ಪ. ನೋಡಿಪ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ದೀನಿ ನೋಡಿ. ಈ ಥರ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿ, ತುಂಬ ಕಡಿಮೆ ಏನು ಹಾಕ್ಬೇಡಿ, ಸ್ವಲ್ಪ ಇರಲಿ. ನಾನು ನೋಡ್ಸಿದ್ನಲ್ಲ ಅಷ್ಟೆ, ಓಕೆನಾ? ಇದನ್ನು ಮೀಡಿಯಮ್ ಉರಿನಲ್ಲೇ ಸ್ವಲ್ಪ ಚೆನ್ನಾಗಾಗಲಿಪ್ಪ. ಇದಕ್ಕೆ ಗ್ರೇವಿ ಅಂದರೆ ಈರುಳ್ಳಿದೇ ಗ್ರೇವಿ. ಇದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಅಪ್ಪ. ಮತ್ತೆ ಮತ್ತೆ ಮಾಡ್ಕೋತೀರ ಇದನ್ನು ಮಾತ್ರ, ಈ ಗ್ರೇವಿನ, ಯಾಕೆಂದರೆ ಈಸಿನೇ ಕೂಡ, ಟೇಸ್ಟು ಚೆನ್ನಾಗಿರುತ್ತೆ. ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ ಅದಕ್ಕೆ ಹಾಕಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ. ಅವು ಮೂರನ್ನು ಗ್ರೈಂಡರ್ ಮಾಡ್ಕೊಂಬಿಟ್ಟೆ ಹಾಕ್ಬಿಡಿ, ಸ್ವಲ್ಪ ಗ್ರೇವಿ ಚೆನ್ನಾಗಿರುತ್ತೆ. ಸ್ವಲ್ಪ ಆಗಲಿಪ್ಪ ಇದು, ಕ್ಲೋಸ್ ಮಾಡ್ತೀನಿ, ಓಕೆನಾ? ಸಿಮ್ ಮಾಡಿ.
ನೋಡಿಪ್ಪ, ಒಗ್ಗರಣೆಯಲ್ಲಿ ಸ್ವಲ್ಪ ಈರುಳ್ಳಿ, ಆಮೇಲೆ ನೀವು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಹಾಕಿದಿರಲ್ಲ ಅದು, ಮತ್ತು ಬಟಾಣಿ ಚೆನ್ನಾಗಿ ಆಗಬೇಕಪ್ಪ ಸ್ವಲ್ಪ. ನೀವು ಒಂದೆರಡು ಸಲ ಕ್ಲೋಸ್ ಮಾಡಿ, ಒಂದೆರಡು ಸಲ ಈ ಥರ ಮಾಡಿ ಆಡಿಸಿ ಆಡಿಸಿ ಒಂದೆರಡು ನಿಮಿಷ ಕ್ಲೋಸ್ ಮಾಡಿ, ಅದು ಗಮ್ ಅಂತ ಸ್ಮೆಲ್ ಬರುತ್ತೆ. ಆವಾಗ ನೀವು ಸ್ವಲ್ಪ ಇದಕ್ಕೆ ಬಟರ್ ಹಾಕ್ಕೊಳ್ಳಿಪ್ಪ, ಏಕೆಂದರೆ ಎಣ್ಣೆ ಕಡಿಮೆ ಹಾಕಿರ್ತೀನಿ ನಾನು. ಬಟರ್ ಹಾಕ್ಕೊಳ್ಳಿ, ಇಲ್ಲ ತುಪ್ಪ ಆದರೂ ಹಾಕ್ಕೊಳ್ಳಿ, ಏಕೆಂದರೆ ಗ್ರೇವಿಗಳಿಗೆ ಚೆನ್ನಾಗಿರುತ್ತೆ. ಬರೀ ಎಣ್ಣೆ ಆದರೆ ಗ್ರೇವಿ ಚೆನ್ನಾಗಿರಲ್ಲ. ಇದಕ್ಕೆ ಉಪ್ಪು ಅಪ್ಪ, ಉಪ್ಪು ಹಾಕ್ಕೋತೀನಿ. ಮತ್ತು ಅದಕ್ಕೆ ನೋಡಿ, ಇದು ಹುರಿದು ಪುಡಿ ಮಾಡಿರೋದಪ್ಪ, ಜೀರಿಗೆ ಪುಡಿ. ಹಾಂ, ಕೆಂಪು ಹುರಿದ್ಬಿಟ್ಟು ಪುಡಿ ಮಾಡಿರೋದು. ಜೀರಿಗೆ ಪುಡಿನೂ ಅಷ್ಟೇ ಒಂದು ಅರ್ಧ ಚಮಚ ಹಾಕ್ಕೊಳ್ಳಿ, ಒಂದು ಮುಕ್ಕಾಲು ಸ್ಪೂನೇ ಹಾಕ್ಕೊಳ್ಳಿ ಜೀರಿಗೆ ಮೆಂತ್ಯ, ಏಕೆಂದರೆ ಅದ್ರದ್ದು ಗ್ರೇವಿ ಚೆನ್ನಾಗಿರುತ್ತೆ ಅವಾಗ. ನೋಡಿ, ಇಷ್ಟು ಹಾಕ್ಕೊಳ್ಳಿ ಮೆಂತ್ಯ ಪುಡಿ. ಉಪ್ಪು ಹಾಕಿದ್ದೀನಿ, ಬಟರ್ ಹಾಕಿದ್ದೀನಿ, ಜೀರಿಗೆ ಮೆಂತ್ಯ ಪೌಡ್ರ್ ಹಾಕಿದ್ದೀನಿ. ಓಕೆನಪ್ಪ? ಈಗ ಸ್ವಲ್ಪ ಆಡಿಸಿ, ಅದೆಲ್ಲ ಹುರಿದು ಪುಡಿ ಮಾಡಿರೋದ್ರಿಂದಪ್ಪ ನಿಮಗೇನು ಜಾಸ್ತಿ ಇದು ಮಾಡಬೇಕಾಗಿಲ್ಲ. ಓಕೆನಾ? ಈಗ ಸ್ವಲ್ಪ ಬಿಸಿನೀರು ಹಾಕ್ಬೇಕು. ಇದರಲ್ಲಿ ಬೆ ಮೆತ್ತಗೆ ಬೇಯಲಿಯಪ್ಪ ಸ್ವಲ್ಪ. ಈ ಗ್ರೇವಿ ತುಂಬ ಟೇಸ್ಟಿಯಾಗಿರುತ್ತೆ ಅಪ್ಪ ನಿಮಗೆ. ಆಮೇಲೆ ಸಿಂಪಲಾಗೂ ಆಗಿಬಿಡುತ್ತೆ ಬೇಗ. ಓಕೆನಾ? ಈಗ ಸ್ವಲ್ಪ ಒಂದು ಕುದಿ ಬರಲಿ. ಓಕೆನಾ? ನೋಡಿಪ್ಪ, ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಬೇಕೀಗ. ತೆಂಗಿನಕಾಯಿ ತುರಿನೂ ಅಷ್ಟೇ ಒಂದು ಸ್ವಲ್ಪ ಜಾಸ್ತಿ ಹಾಕೋತೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಲೆಮನ್ನು, ನಿಂಬೆಹಣ್ಣು ಅಷ್ಟೇಪ್ಪ, ಒಂದು ದೊಡ್ಡ ಹೋಳು ಒಂದು ಹೋಳು ಹಿಡೀರಿ, ಹಿಂಡಿ ಹಿಂಡಿ ಚೆನ್ನಾಗಿರುತ್ತೆ. ನೋಡಿ, ನೀರಿನಲ್ಲಿ ಸ್ವಲ್ಪ ಚೆನ್ನಾಗಿ ಈ ಥರ ಬೇಯಲಿಪ್ಪ, ಆವಾಗ ಎಲ್ಲ ಗಮ್ಮಂತ ಬೇಯುತ್ತೆ. ಓಕೆನಪ್ಪ? ಯಾಕೆಂದರೆ ಗ್ರೇವಿಗಳಿಗೆಲ್ಲಪ್ಪ ಎಣ್ಣೆಗಿಂತ ಸ್ವಲ್ಪ ಬೆಣ್ಣೆ ತುಪ್ಪ ಹಾಕ್ಕೊಂಡ್ರೆ ಗ್ರೇವಿ ಚೆನ್ನಾಗಿರುತ್ತೆ. ನೋಡಿ, ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಏನಕ್ಕೆ ಗೊತ್ತು ಜಾಸ್ತಿ ಹಾಕ್ಕೊಂಡಿದ್ದೀನಪ್ಪ, ಇದಕ್ಕೇನು ಧನಿಯಾ ಪುಡಿ ಹಾಕ್ಕೊಂಡಿಲ್ಲ.
ನೀವು ಬೇಕಾದ್ರೆ ಒಂದು ಅರ್ಧ ಸ್ಪೂನ್ ಅರ್ಧ ಸ್ಪೂನ್ ಜೀರಿಗೆ ಮೆಂತ್ಯ ಪುಡಿ ಹಾಕ್ಕೊಂಡ್ರಿ ಅಲ್ವಾ, ಅರ್ಧ ಅರ್ಧ ಸ್ಪೂನು. ಬೇಕಾದ್ರೆ ಧನಿಯಾ ಪುಡಿನೂ ಒಂದು ಅರ್ಧ ಸ್ಪೂನ್ ಹಾಕ್ಕೋಬೋದು ಜಾಸ್ತಿ ಮಾಡಿದ್ರೆ. ಕಾಳಿನ ಗ್ರೇವಿ ಬಟಾಣಿದು ಜಾಸ್ತಿ ಇದ್ದರೆ ನೀವು ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿನೂ ಹಾಕ್ಬೋದು. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗೇ ಇರುತ್ತಪ್ಪ. ನೋಡಿ ಯಾವ ಥರ ಆಯಿತು ನೋಡಿ, ಚೆನ್ನಾಗಾಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇದು ಅಷ್ಟೇಪ್ಪ, ಬಿಸಿ ಬಿಸಿಯಾಗಿ ನೀವು ಯಾವುದಕ್ಕಾದರೂ ಸರ್ವ್ ಮಾಡಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದೇ ಒಂದೆರಡು ನಿಮಿಷ ಕ್ಲೋಸ್ ಮಾಡಿ, ಒಂದೇ ಒಂದು ನಿಮಿಷ ಸಾಕು ನೋಡಿಪ್ಪ, ಒಂದು ನಿಮಿಷ ಸಾಕಷ್ಟೆ. ಕೊತ್ತಂಬರಿ ಸೊಪ್ಪೆಲ್ಲ ಸ್ವಲ್ಪ ಆಗಬೇಕಲ್ಲ, ಅದಕ್ಕೆ ಅಷ್ಟೆ. ನೋಡ್ತಾ ಎಷ್ಟು ಚೆನ್ನಾಗಿದೆ ಅಂತ. ಇದು ಏನು ಗೊತ್ತಪ್ಪ, ಸಮ್ಮರ್ಗೆಲ್ಲ ತುಂಬ ಒಣ ಒಣ ಥರ ಪಲ್ಯಕ್ಕಿಂತ ಸ್ವಲ್ಪ ಗ್ರೇವಿ ಇದ್ದರೆ ಚೆನ್ನಾಗಿರುತ್ತೆ. ಇನ್ನೂ ಒಂದು ಚಪಾತಿ ಜಾಸ್ತಿ ತಿನ್ಬೋದು. ನೋಡಿ ನೋಡಿ ಈ ಥರ ಗ್ರೇವಿ ಬರುತ್ತೆ ನೋಡಿ. ಓಕೆನಾ? ನೋಡಿ ಇದಕ್ಕೆ ನಾನು ಚಪಾತಿನೇ ಮಾಡ್ಕೊಂಡಿದ್ದೀನಪ್ಪ ನೋಡಿ. ಓಕೆನಾ? ನೋಡಿ ಇಲ್ಲಿ ನಮ್ಮ ಮನೆಗೆ ಚಪಾತಿನೇ ಮಾಡ್ಕೊಂಡಿದ್ದೀನಿ. ಹ್ಞೂ ಓಕೆ, ನಿಮಗೆ ಸರ್ವ್ ಮಾಡ್ತೀನಿ ನೋಡಿಪ್ಪ. ಬೌಲ್ಗೆ ಹಾಕ್ತಾಯಿದ್ದೀನಿ. ಎಲ್ಲದಕ್ಕೂ ಕಾಂಬಿನೇಷನ್ ಆಗುತ್ತೆಪ್ಪ. ಬೇಕಂದರೆ ರೈಸ್ಗೆ ಕೂಡ ನೀವು ಒಂಚೂರು ಕಲಿಸ್ಕೊಂಡು ತಿಂದ್ಬಿಟ್ಟು ಆಮೇಲೆ ಮೊಸರನ್ನೂ ತಿನ್ಬೋದು. ಸಾಲಡ್ ಹಾಕ್ಕೊಳ್ಳಿ, ಸಾಲಡ್ ಅಂತೂ ಇರಲೇಬೇಕು ಎಲ್ಲದಕ್ಕೂ ಬೇಸಿಗೆಯಲ್ಲಿ. ಓಕೆನಾ? ಬಟಾಣಿ ಗ್ರೇವಿ ಓಕೆ, ಚೆನ್ನಾಗಿದೆಯಪ್ಪ. Okay, see you.